karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಾವು ಮೊಗಳ್ಳಿ ಗಣೇಶ್ ಅವರ ನಿಧನವಾದ ನಂತರ ಅವರ ನುಡಿ ನಮನ ಕಾರ್ಯಕ್ರಮವನ್ನ ಇಷ್ಟೊಂದು ಚೆನ್ನಾಗಿ ಮಾಡ್ತಾ ಇದ್ದೇವೆ. ಅವ್ರು ಇದ್ದಂತ ಸಂದರ್ಭದಲ್ಲಿ ಯಾಕೆ ನೀವು ನೆನಪಿಸ್ಕೊಳ್ಳಿಲ್ಲ ಅಂತೇಳಿ ಅವರು ರಾಮನಗರ ಜಿಲ್ಲೆಯ ಎಲ್ಲ ಪ್ರಗತಿಪರರನ್ನ ಎಚ್ಚರಿಸಿದ್ದಾರೆ. ಮತ್ತು ಅವರು ಮೊಗಳ್ಳಿ ಗಣೇಶ್ ಅವರ ವ್ಯಕ್ತಿತ್ವದ ಬಗ್ಗೆ ಕೂಡ ಬಹಳಷ್ಟು ಬೆಳಕನ್ನು ಚೆಲ್ಲಿದ್ರು. ಡಾಕ್ಟರ್ ನಟರಾಜ್ ಹುಳಿಯಾರವರು ಬಹಳಷ್ಟು ಒತ್ತನ್ನ ಕೊಟ್ಟು ಅವರು ಯಾವ ವಿಚಾರಧಾರೆಗೂ ಕೂಡ ಜೀತವಾಗಲಿಲ್ಲ. ಎಲ್ಲ ಇಸಮ್ಗಳು, ಮಾರ್ಕ್ಸಿಸಮ್ಮು, ಅಂಬೇಡ್ಕರಿಸಮ್ಮು, ರೈತ ಸಂಘದ ವಾದಗಳು ಅಥವಾ ಎಲ್ಲ ನಮ್ಮ ದೇಶದಲ್ಲಿ ಈ ಒಂದು ಸಮಾಜವನ್ನ ಸುಧಾರಣೆ ಮಾಡಬೇಕು ಅಂತೇಳಿ ಯಾವ ವಾದ ಹೇಳ್ತಾ ಅವೆಲ್ಲವನ್ನೂ ಕೂಡ ಒಳಗೊಂಡಿದ್ರು ಅನ್ನೋ ವಿಚಾರವನ್ನ ಅವರು ಡಾಕ್ಟರ್ ನಟರಾಜ್ ಹುಳಿಯಾರ್ ಅವರು ಕೂಡ ಹೇಳಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿನಿಯರಿಗೆ ಹೇಳೋದಿಷ್ಟೇ, ತಾವೆಲ್ಲ ಬಹಳ ಗಂಭೀರವಾಗಿ ಈ ಒಂದು ಸಭೆಯನ್ನ ಮೊಗಳ್ಳಿ ಗಣೇಶ್ ಅವರ ಈ ನುಡಿ ನಮದ ನಮನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ತಮ್ಮ ಮುಂದೆ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥವ್ರು ಯಾರು ಸಾಮಾನ್ಯರಲ್ಲ. ಈ ನಾಡಿನ ಖ್ಯಾತ ಚಿಂತಕರು, ಸಾಹಿತಿಗಳು ಮತ್ತು ಈ ಸಮಾಜ ಎಲ್ಲೋ ಒಂದ್ ಕಡೆ ದಾರಿ ತಪ್ತಾ ಇದೆ ಅನ್ನೋ ಸಂದರ್ಭದಲ್ಲಿ ಅವರದೇ ಒಂದು ಮಾಧ್ಯಮದ ಮೂಲಕ ಈ ಸಮಾಜವನ್ನ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ದೂರದೃಷ್ಟಿಯುಳ್ಳಂತ ದೂರಗಾಮಿ ಚಿಂತನೆ ಅನ್ನುವ ಒಳಗೊಂಡಿರ್ತಕ್ಕಂಥ ಖ್ಯಾತ ಚಿಂತಕರು. ಆದ್ರೆ ಅವರೆಲ್ಲರ ಶ್ರೇಷ್ಠತೆ ಏನಂದ್ರೆ ಅವರೆಲ್ಲರೂ ಕೂಡ ಬಹಳ ಸರಳವಾಗಿರ್ತಾರೆ. ಇವತ್ತು ನಾವು ಮೊಗಳ್ಳಿ ಗಣೇಶ್ ಅವರ ನುಡಿನಮನ ಕಾರ್ಯಕ್ರಮದ ಮುಖಾಂತರ ಅವರನ್ನ ಸ್ಮರಿಸ್ಕೊಳ್ತಾ ಇದ್ದೀವಿ. ಇಡೀ ರಾಜ್ಯದಾದ್ಯಂತ ಅವರ ಅಭಿಮಾನಿಗಳು ಅನೇಕ ಕಡೆ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ನಮಗೆ ಹೆಮ್ಮೆ ಏನಪ್ಪಾ ಅಂತಂದ್ರೆ ಮೊಗಳ್ಳಿ ಗಣೇಶ್ ಅವರು ನಮ್ಮ ಜಿಲ್ಲೆಯವರು. ಹಾಗಾಗಿ ನಮಗೆ ಇಂಥ ಒಬ್ಬ ಖ್ಯಾತ ಕಥೆಗಾರ, ಸಾಹಿತಿ ಮತ್ತು ಖ್ಯಾತ ಚಿಂತಕರು ಮತ್ತು ಸಮಾಜದಲ್ಲಿ ಅವರ ಬರವಣಿಗೆಗಳ ಮೂಲಕ, ಅವರ ಕಥೆಗಳ ಮೂಲಕ, ಕವಿತೆಗಳ ಮೂಲಕ ಈಗಾಗಲೇ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರು ಹೇಳಿರುವಂತೆ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿ, ಸಮ ಸಮಾಜದ ನಿರ್ಮಾಣಕ್ಕೆ ಈ ಸಮಾಜವನ್ನ ಎಚ್ಚರಿಸಿ ಯಾವತ್ತೋ ಒಂದಿನ ಸಮ ಸಮಾಜದ ನಿರ್ಮಾಣದ ಕಡೆ ಗಮನ ಹರಿಸ್ಬೇಕು ಅಂತೇಳಿ ಆ ಒಂದು ನಮ್ಮ ಕವಿತೆಗಳ, ಕಥಾ ಸಂಕಲನಗಳ ಮೂಲಕ ಈ ಸಮಾಜವನ್ನು ಎಚ್ಚರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು ಅನ್ನೋ ವಿಚಾರವನ್ನ ಡಾಕ್ಟರ್ ಬಂದಿಗೆರೆ ಅವರು, ಡಾಕ್ಟರ್ ನಟರಾಜ್ ಹುಳಿಯಾರ್ ಅವರು, ಡಾಕ್ಟರ್ ಲೋಲಾಕ್ಷಿ ಅವರು ಎಲ್ಲರೂ ಕೂಡ ಆ ಮಾತುಗಳನ್ನು ಆಡಿದ್ದಾರೆ. ಇವತ್ತು ಒಬ್ಬ ಲೇಖಕರು, ಸಾಹಿತಿಗಳಿಗೆ, ಕಥೆಗಾರರಿಗೆ ಇರತಕ್ಕಂಥ ಶಕ್ತಿನೇ ಅದು. ಇವತ್ತು ಇಡೀ ಪ್ರಪಂಚದಲ್ಲಿ ಎಲ್ಲೇ ಆಗ್ಲಿ, ಎಲ್ಲೆಲ್ಲಿ ಕ್ರಾಂತಿ ಆಗಿದೆಯೋ ಅಥವಾ ಇಲ್ಲಿ ನಮ್ಮ ದೇಶದಲ್ಲಿ ಹಿಂದೆ ಎಮರ್ಜೆನ್ಸಿ ಸಂದರ್ಭದಲ್ಲಿ ಇರ್ಬೋದು ಅಥವಾ ಅದ್ರ ಹಿಂದೆ ಇರ್ಬೋದು, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇರ್ಬೋದು, ಎಲ್ಲಾ ಸಂದರ್ಭದಲ್ಲೂ ಕೂಡ ಸಾಹಿತಿಗಳ ಕೊಡುಗೆ ಅನನ್ಯ. ಈ ಒಂದು ಸಮಾಜವನ್ನ ನಾವು ಸರಿದಾರಿಗೆ ತರಬೇಕು ಅಂತ ಹೇಳಿ ಅವರಲ್ಲಿ ಇರ್ತಕ್ಕಂಥ ಚಿಂತನೆಗಳನ್ನೆಲ್ಲ ಜೊತೆಗೂಡಿಸಿ ಹತ್ತಾರು ಸಾಹಿತಿಗಳು, ಚಿಂತಕರು ಅವರು ಸಮಾಜವನ್ನ ಮುನ್ನಡೆಸ್ತಕ್ಕಂಥ ಮುಖಂಡರಿಗೆ ಆ ಒಂದು ಚಿಂತನೆಯನ್ನ ಕೊಟ್ಟು ಅವರ ಮುಖಾಂತರ ಈ ಸಮಾಜವನ್ನ ಬದಲಾವಣೆ ಮಾಡ್ತಕ್ಕಂಥ ಕಾರ್ಯಕ್ರಮ, ಅನೇಕ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಯಾವುದೇ ಒಂದು ಸಮಾಜ ಒಂದು ಒಳ್ಳೆಯ ಸಮಾಜವಾಗಿ ರೂಪುಗೊಳ್ಬೇಕಂದ್ರೆ ಈ ರೀತಿಯ ಶ್ರೇಷ್ಠ ಸಾಹಿತಿಗಳು, ಚಿಂತಕರು ಬಹಳ ಅವಶ್ಯಕ. ಹಾಗಾಗಿ ಇವತ್ತು ಮೊಗಳ್ಳಿ ಗಣೇಶ್ ಅವ್ರನ್ನ ನಾವು ಇಡೀ ರಾಜ್ಯದಾದ್ಯಂತ ಅವರ ಕೃತಿಗಳನ್ನ, ವಿಚಾರಗಳನ್ನ ಅಥವಾ ಅವರ ಒಂದು ಕಥೆಗಳನ್ನ ಚರ್ಚೆ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮನ್ನ ಕಾಡ್ತಾ ಇರ್ತಕ್ಕಂಥ, ನಮ್ಮ ಸಮಾಜವನ್ನ ಕಾಡ್ತಾ ಇರ್ತಕ್ಕಂಥ ಕೋಮುವಾದ, ಜಾತೀಯವಾದ ಮತ್ತು ತಳ ಸಮುದಾಯಗಳ ಸಂಕಷ್ಟಗಳು ಮತ್ತು ಈ ವಿದ್ಯಾವಂತರೇ ಒಳಗೊಂಡಿರ್ತಕ್ಕಂಥ ಈ ಮೂಲಭೂತ ಮೂಲಭೂತವಾದವನ್ನ ವೈಭವೀಕರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಂತಹ ಚಿಂತಕರ ಚಿಂತನೆಗಳು ಇವತ್ತು ನಾವು ಸಮಾಜವನ್ನ ಎಚ್ಚರಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡದೆ ಹೋದ್ರೆ, ಅವರು ಇಷ್ಟು ವರ್ಷಗಳ ಕಾಲ ಸ್ವಾತಂತ್ರ್ಯ ನಂತರ ಅನೇಕ ಚಳವಳಿಗಳ ಮೂಲಕ ಈ ಸಮಾಜವನ್ನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೋ ಅದೆಲ್ಲವೂ ಕೂಡ ಒಳ್ಳೆ ಹುಣಸೆ ಹೇಳಿದಂಗೆ ಆಗ್ತದೆ.